ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಕೇಂದ್ರ ಕಚೇರಿ ಆಗಿರ್ತಕ್ಕಂಥ ಗಾಯತ್ರಿ ಭವನದಲ್ಲಿ ಬ್ರಾಹ್ಮಣ ರಾಜಕೀಯ ತರಬೇತಿ ಶಿಬಿರ ಅಂತಕ್ಕಂಥದ್ದು, ರಾಜಕೀಯ ಕ್ಷೇತ್ರಕ್ಕೆ ಬರ್ತಕ್ಕಂಥ ಆಸಕ್ತರಿಗೆ ಒಂದು ತರಬೇತಿ ಶಿಬಿರವನ್ನು ಒಂದು ನಡೀತು ಇವತ್ತು. ಈ ಒಂದು ಕಾರ್ಯಕ್ರಮಕ್ಕೆ ನಾಡಿನ ಹೆಸರಾಂತ ಪತ್ರಕರ್ತೆ, ರಾಜಕೀಯ ತಜ್ಞೆ ಆಗಿರ್ತಕ್ಕಂಥ ಸ್ವಾತಿ ಚಂದ್ರಶೇಖರ್ ಅವರು ನನ್ನ ಜೊತೆಲಿದ್ದಾರೆ. ಅವರು ಈ ಸಭೆಯಲ್ಲಿ ಅಟೆಂಡ್ ಮಾಡಿದರು ಮತ್ತು ಏನಿದರ ಉದ್ದೇಶ, ಯಾವ ರೀತಿ ಇದರ ಜನಕ್ಕೆ ಮೆಸೇಜ್ ಕೊಡ್ಬೋದು ಮೇಡಮ್?
ಮೊದಲು ಎ ಕೆ ಬಿ ಎಮ್ ಎಸ್ಗೆ ನಾನು ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ, ಇಂಥ ಒಂದು ಕಾರ್ಯಾಗಾರವನ್ನು ಆಯೋಜನೆ ಮಾಡೋದಕ್ಕೆ. ಯಾಕೆಂತಂದರೆ ಸಾಕಷ್ಟು ಬೇರೆ ಬೇರೆ ವಿವಿಧ ಜಾತಿಗಳಲ್ಲಾಗಿರಬಹುದು, ಅಥವಾ ನಾವು ಏನು ಒ ಬಿ ಸಿಗಳು ಅಂತ ಕರಿತೀವಿ, ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಕರಿತೀವಿ, ಅಥವಾ ಬೇರೆ ಬೇರೆ ಪಂಗಡಗಳಲ್ಲಿ ಬೇರೆ ಬೇರೆ ಧರ್ಮಗಳಲ್ಲಿ ಈ ರೀತಿಯಾದಂತಹ ರಾಜಕೀಯ ಕಾರ್ಯಾಗಾರಗಳನ್ನು ನಡೆಸುವಂಥದ್ದು ಮತ್ತು ಅವರು ರಾಜಕೀಯದಲ್ಲಿ ಮುಂದೆ ಬರಬೇಕು ಅಂತ ಹೇಳಿ ಅವರ ಒಂದು ಪ್ರತಿನಿಧಿಯನ್ನು ಯಾವುದೇ ಪಕ್ಷದಲ್ಲಾಗಿರಲಿ ಅವರು ಅಲ್ಲಿ ಇರಬೇಕು, ಅಲ್ಲಿ ಸ್ಥಾಪನೆ ಆಗಬೇಕು, ಅಲ್ಲಿ ಅವ್ರ ಹೆಸರು ಮಾಡಬೇಕು, ಅದರ ಮೂಲಕ ಅವರು ರಾಜಕೀಯ ಲಾಭಗಳನ್ನಾಗಲಿ ಅಥವಾ ಸರ್ಕಾರದ ಸವಲತ್ತುಗಳನ್ನಾಗಲಿ ಪಡ್ಕೊಳ್ಬೇಕು ಅನ್ನುವಂತಹ ಚಿಂತನೆಯನ್ನು ಪ್ರತಿಯೋರ್ವ ಯಾವ ಯಾವ ಸಣ್ಣ ಸಣ್ಣ ಪಂಗಡಗಳಿರುತ್ತೆ ಅಥವಾ ನಾವು ಯಾರು ಈ ಅಲ್ಪಸಂಖ್ಯಾತರು ಅಂತ ಕರಿತೀವಿ, ಧಾರ್ಮಿಕವಾಗಿ ಆಗಿರಬಹುದು ಅಥವಾ ಜಾತಿ ವಿಚಾರವಾಗಿ ಆಗಿರಬಹುದು ಕೂಡ. ಇವತ್ತಿನ ದಿನ ವಿಪರ್ಯಾಸ ಅಂತ ವಿಪರ್ಯಾಸ ಅಂದರೆ ಏನು ಅಂದರೆ ನಾವು ಹೇಳ್ಕೊಳ್ಳೋದಿಲ್ಲ ಅಷ್ಟೇ, ನಾವು ಕೂಡ ದೇಶದ ಮಟ್ಟದಲ್ಲೋ ಅಥವಾ ಕರ್ನಾಟಕದ ಮಟ್ಟದಲ್ಲಿ ಅಲ್ಪಸಂಖ್ಯಾತರು ಅನ್ನುವಂತಹ ಒಂದು ಹಣೆಪಟ್ಟಿಗೆ ಒಳಗೊಂಡಿರುವಂಥವ್ರು ಮತ್ತು ಸಂಖ್ಯೆಯ ದೃಷ್ಟಿಯಲ್ಲೂ ಕೂಡ ಆ ರೀತಿ ಇರುವಂಥದ್ದು. ಹಾಗಾಗಿ ನಮ್ಮ ಬ್ರಾಹ್ಮಣರು ಯಾವುದೇ ಪಕ್ಷದಲ್ಲಾಗಿರಲಿ ಹೇಗೆ ಅವರು ಮೊದಲು what is the way to step in, because ಯಾಕೆ ಅಂತಂದರೆ ಎಲ್ಲ ಪಕ್ಷದಲ್ಲೂ ಕೂಡ ಜಾತಿ ಇಲ್ಲದೆ ಯಾವ ರಾಜಕೀಯ ಪಕ್ಷಗಳು ಕೂಡ ಇವತ್ತಿನ ದಿನ ನಿಂತಿಲ್ಲ, ಅದರ ಮೀರಿ ಅದನ್ನು ಮೀರಿ ಬೆಳೆಯೋದಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಆಯಾ ಜಾತಿಗಳ ಪ್ರಬಲತೆಯನ್ನು ಹೊಂದಿ ದೊಡ್ಡ ದೊಡ್ಡ ನಾಯಕರಾಗಿರುವಂಥದ್ದನ್ನು ನಾವು ಇವತ್ತಿನ ದಿನ ಕರ್ನಾಟಕದಲ್ಲಿ ನೋಡಿದ್ವಿ. ಆದರೆ ಅದೇ ಬ್ರಾಹ್ಮಣರು ಯಾಕೆ ಅತ್ಯುನ್ನತ ಪದವಿಯನ್ನು ಚುಕ್ಕಾಣಿಯನ್ನು ಹಿಡಿಯೋದಕ್ಕೆ ಒಂದು ಅವಧಿಯಲ್ಲಿತ್ತು, ಆದರೆ ಈಗ ಸಾಧ್ಯ ಆಗ್ತಿಲ್ಲ ಅನ್ನುವಂಥ ಪ್ರಶ್ನೆಗೆ ಬಹುಶಃ ಈ ಕಾರ್ಯಾಗಾರ ಉತ್ತರ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ.
ಮೇಡಮ್, ಇವತ್ತು ಇನ್ನೊಂದು ಇವತ್ತಿನ ಸಂದರ್ಭದಲ್ಲಿ ಇವತ್ತು ಜಾತಿ ಗಣತಿ ಅಂದರೆ ಜಾತಿ ಶೈಕ್ಷಣಿಕ ಅದು ಜನಗಣತಿ ನಡೀತಾ ಇದೆ. ಬ್ರಾಹ್ಮಣರು ಅದು ಕೆಲವು ಕಡೆ ಹೇಳ್ತಾರೆ ಎರಡು ಪರ್ಸೆಂಟ್ ಇದ್ದಾರೆ ಅಂತಾರೆ, ಕೆಲವು ಕಡೆ ಐವತ್ನಾಲ್ಕು ಲಕ್ಷ ಜನ ಇದ್ದಾರೆ ಅಂತ ಹೇಳ್ತಾರೆ. ಸರಿಯಾದ ಒಂದು ಮಾಹಿತಿ ನಮಗೆ ಕೊರತೆ ಆಗ್ತಾ ಇದೆ. ಈ ಜಾತಿ ಗಣತಿ ಮಾಡೋ ಉದ್ದೇಶ, ಯಾಕೆಂದರೆ ನೀವೊಬ್ಬ ಕಾಂಗ್ರೆಸ್ ಪಕ್ಷದ ನಾಯಕಿಯೂ ಸಹ ಆಗಿರೋದ್ರಿಂದ ನಿಮ್ಮ ಆಲೋಚನೆ, ಯಾಕೆ ನೀವು ಕಾಂಗ್ರೆಸ್ ದೃಷ್ಟಿಯಿಂದ ಹೇಳ್ತಿರೋ, ಒಬ್ಬ ಪತ್ರಕರ್ತರು ಆಗ್ತಿರೋ, ಇದರಲ್ಲಿ ನಾವು ಪಾಲ್ಗೊಳ್ಬೇಕಾ ಪಾಲ್ಗೊಳ್ಬಾರ್ದು?
ಮೊದಲಿಗೆ ಒಂದು ಸಣ್ಣ ಕರೆಕ್ಷನ್, ಇದು ಗಣತಿ ಅಲ್ಲ, ಇದು ಸಮೀಕ್ಷೆ. ಗಣತಿ ಅಂದರೆ ಸೆನ್ಸಸ್ ಅನ್ನುವಂಥದ್ದು, ಸಮೀಕ್ಷೆ ಅಂದರೆ ಮಾಹಿತಿ ಕಲೆ, ಸರ್ವೆ, ಬೇಸಿಕಲಿ ಒಂದು ಸರ್ವೆ, ಮಾಹಿತಿ ಕಲೆ ಹಾಕುವಂಥದ್ದು. ಸೊ ಗಣತಿ ನಡೆಸುವಂತಹ ಯಾವುದೇ ಕಾನೂನಾತ್ಮಕ ಅರ್ಹತೆ ರಾಜ್ಯದಲ್ಲಿ ಇರುವಂತಹ ಸರ್ಕಾರಗಳಿಗೆ ಇರೋದಿಲ್ಲ, ಅದು ಕೇಂದ್ರದಿಂದ ಇರುವಂತಹ ಸರ್ಕಾರದಲ್ಲಿ ಮಾತ್ರ ಸಾಧ್ಯ. ಸೊ ಹಾಗಾಗಿ ಈಗ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಸಮೀಕ್ಷೆಯನ್ನ ನಡೆಸ್ತಾ ಇರುವಂಥದ್ದು. ಸ್ವಾಭಾವಿಕವಾಗಿ ನಾನು ಹೇಳ್ತೀನಿ, ಇತ್ತೀಚೆಗೆ ಕೇಂದ್ರ ಸರ್ಕಾರ ಇ ಡಬ್ಲ್ಯೂ ಎಸ್ ಅಂತ ತೆಗೆದುಕೊಂಡು ಬಂತು. ಸೊ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅನ್ನುವಂಥದ್ರಲ್ಲಿ ಯಾರ್ಯಾರು ಒಳಗೊಳ್ತಾರೆ, ನನ್ನನ್ನೂ ಆದಿಯಾಗಿ ನಮ್ಮೆಲ್ರಿಗೂ ಕೂಡ ಅರ್ಥ ಆಗಿದ್ದಂಥದ್ದು, ಹೌದಪ್ಪ ನಾವು ಕಡಿಮೆ ಸಂಖ್ಯೆಯಲ್ಲಿದ್ದೀವಿ, ನಮ್ಮಲ್ಲೂ ಕೂಡ ಬಡವರಿದ್ದಾರೆ, ನಮ್ಮಲ್ಲೂ ಕೂಡ ದೀನದಲಿತರಿದ್ದಾರೆ. ಆದರೆ ಅವರನ್ನ ಮೇಲ್ ತರಬೇಕು ಅಂತಂದ್ರೆ ನಮಗೆ ಯಾವುದೇ ರೀತಿಯಾದಂಥ ರಿಸರ್ವೇಷನ್, ಜನರಲ್ ಮೆರಿಟ್ ಅನ್ನುವಂತಹ ಒಂದು ಹಣೆಪಟ್ಟಿಯನ್ನ ಕಟ್ಟಿ ನಮ್ಮಲ್ಲಿ ಎಲ್ಲವೂ ಸರಿ ಇದೆ ಅನ್ನುವಂತಹ ಒಂದು ಮನಸ್ಥಿತಿಗೆ ನಾವು ಬಂದ್ಬಿಟ್ಟಿದೀವಿ. ನಮ್ಮನ್ನ ಏನಾದ್ರೂ ದಡ ಸೇರಿಸ್ಬೇಕು ಅನ್ನೋದಾದ್ರೆ, ನಮ್ಮಲ್ಲಿರುವಂತಹ ಹಿಂದುಳಿದವರನ್ನ ದಡ ಸೇರಿಸ್ಬೇಕು ಅನ್ನೋದಾದ್ರೆ ಅದಕ್ಕೆ ಸರ್ಕಾರದಿಂದ ಬರುವಂಥ ಸವಲತ್ತುಗಳು ಏನು ಅನ್ನುವಂಥ ಪ್ರಶ್ನೆ ಬಂದಾಗ ಇ ಡಬ್ಲ್ಯೂ ಎಸ್ ಅನ್ನುವಂಥದ್ದು ಒಂದು ಯೋಚನೆ ನಮಗೆ ಶುರುವಾಗುವಂಥದ್ದು. ಸೊ ಅದೇ ರೀತಿ ಈ ಸಮೀಕ್ಷೆಯು ಕೂಡ ರಾಜ್ಯದಲ್ಲಿ ತಲುಪಬೇಕಾದಂತಹ ಸವಲತ್ತುಗಳಾಗಿರಬಹುದು. ಇವತ್ತಿನ ದಿನ ಬೆಂಗಳೂರಿನಲ್ಲಿ ಇರುವಂಥ ಒಂದೂವರೆ ಕೋಟಿ ಜನಸಂಖ್ಯೆ ಜನಸಂಖ್ಯೆಗೆ ಕನಿಷ್ಠ ಪಕ್ಷ ಎಪ್ಪತ್ತು ಲಕ್ಷಕ್ಕೂ ಹೆಚ್ಚು ಬಿ ಪಿ ಎಲ್ ಕಾರ್ಡ್ಗಳಿದೆ ಅನ್ನೋದನ್ನ ನಾವು ಇವತ್ತಿನ ಚರ್ಚೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಅತಿ ಹೆಚ್ಚು ಟ್ಯಾಕ್ಸ್ ಪೇಯರ್ಸ್ ಇರುವಂಥದ್ದು ಕೂಡ ಬೆಂಗಳೂರಿನಲ್ಲೇ. ಹಾಗಿದ್ರೆ ಎಲ್ಲಿ ಈ ಬಿ ಪಿ ಎಲ್ ಕಾರ್ಡ್ ಇರುವಂಥದ್ದು, ಯಾರ ಹತ್ರ ಇರುವಂಥದ್ದು ಅನ್ನುವಂಥದ್ದು. ಸೊ ಈ ಎಲ್ಲ ವಿಚಾರಗಳನ್ನು ಕೂಡ ಒಳಗೊಂಡಿರುವಂತಹ ಸಮೀಕ್ಷೆ. ಜಾತಿ ಸಮೀಕ್ಷೆ ಅನ್ನುವಂಥದ್ದು ಕೇವಲ ಅದು ಜಾತಿಗೆ ಮಾತ್ರ ಸೀಮಿತವಾಗದೆ ಅದು ಆರ್ಥಿಕವಾಗಿಯೂ ಕೂಡ ಮತ್ತು ಸಾಂಸ್ಕೃತಿಕವಾಗಿಯೂ ನಡೀತಾ ಇರುವಂತಹ ಸಮೀಕ್ಷೆ. ಖಂಡಿತವಾಗ್ಲೂ ನಾನು ಹೇಳ್ತೀನಿ, ವಿರೋಧಗಳಿದ್ರೆ ಅದನ್ನ ವ್ಯಕ್ತಪಡಿಸಿ, ಆದ್ರೆ ಸಮೀಕ್ಷೆಯಿಂದ ಹೊರ ಉಳಿಯೋದ್ರಿಂದ ಸಾಂವಿಧಾನಿಕವಾಗಿ ನಡೀತಾ ಇರುವಂತಹ ಒಂದು ಹಕ್ಕನ್ನ ನಾವು ಕಸಿದ್ಕೊಳ್ದಂಗೆ ಆಗತ್ತೆ.
ಮೇಡಮ್, ಇನ್ನೊಂದು ಪ್ರಮುಖವಾದಂಥ ಇವತ್ತು ಗ್ರೇಟರ್ ಬೆಂಗಳೂರು ಅಂತ ಆಗಿದೆ. ಮುನ್ನೂರ ಅರವತ್ತೆಂಟು ವಾರ್ಡ್ಗಳನ್ನು ಮಾಡಿರ್ತಕ್ಕಂಥ ಐದು ವಿಭಾಗಗಳಾಗಿ ಮಾಡಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇನಿಷಿಯೇಟಿವ್ ತಗೊಂಡು ಐದು ಬೆಂಗಳೂರನ್ನು ನಿರ್ಮಾಣ ಮಾಡಿದ್ದಾರೆ. ನಾನು ಆಧುನಿಕ ಕೆಂಪೇಗೌಡ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತೇನು ವಿಭಾಗ ಆಗಿದೆ, ಮುನ್ನೂರ ಅರವತ್ತೆಂಟು ಕ್ಷೇತ್ರದಲ್ಲಿ ಹಲವಾರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬ್ರಾಹ್ಮಣರೇ ನಿರ್ಣಾಯಕವಾದಂಥ ಸ್ಥಾನಮಾನದಲ್ಲಿ ಇರ್ತಕ್ಕಂಥ ಕ್ಷೇತ್ರಗಳಲ್ಲಿ ಮುಂದಿನ ದಿನಗಳು, ಯಾಕಂದರೆ ಇವ ನಮಗೆ ಇವತ್ತು ನೀವು ತರಬೇತಿಯನ್ನು ಅಂದರೆ ನಮ್ಮ ಯುವಕರಿಗೆಲ್ಲ ತರಬೇತಿಯನ್ನು ಕೊಡೋ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ವಿ, ಎಷ್ಟು ಜನಕ್ಕೆ ಟಿಕೆಟ್ ಸಿಗ್ಬೋದು, ಯಾವ ರೀತಿ ಟ್ರೈ ಮಾಡಬೇಕು. ಯಾಕಂದರೆ ಸುಮಾರು ಒಂದು ಒಂದು ಐವತ್ತರಿಂದ ಅರವತ್ತು ಸೀಟು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ನಾವು ಸಕ್ಸಸ್ ಆಗ್ಬೋದು? ಯಾಕಂದರೆ ಕಾಂಗ್ರೆಸ್ ಪಕ್ಷ ಇರ್ಬೋದು, ಯಾವುದೇ ಪಕ್ಷ ಇರ್ಬೋದು, ಅಭ್ಯರ್ಥಿಗಳನ್ನು ತಯಾರು ಮಾಡೋ ದೃಷ್ಟಿನಲ್ಲಿ ಯಾವ ರೀತಿ ಮಾನಸಿಕವಾಗಿ ಜಿ ಬಿ ಎಗೆ ನಾವು ರೆಡಿ ಆಗಬೇಕು ಅಂತ.
ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನಾನು ಕಾಲೇಜಿನಲ್ಲಿ ಓದ್ತಾ ಇದ್ದಂಥ ಸಂದರ್ಭದಿಂದಲೂ ಕೂಡ ನಾನು ಪೊಲಿಟಿಕಲಿ ಆ್ಯಕ್ಟಿವ್ ಆಗಿದ್ದಾಗ, ರಾಜಕೀಯವಾಗಿ ಕೆಲಸ ಮಾಡ್ತಾ ಇದ್ದಾಗ, ಬಹಳಷ್ಟು ಸಂಘ ಸಂಸ್ಥೆಗಳಲ್ಲಿ, ವಿದ್ಯಾರ್ಥಿ ಆರ್ಗನೈಸೇಷನ್ಗಳಲ್ಲಿ ನಾನು ಕೆಲಸ ಮಾಡ್ತಾ ಇದ್ದಾಗಲೂ ಕೂಡ ನನಗೆ ಬಹಳ ಕಾಡ್ತಾ ಇದ್ದಂಥ ಒಂದು ಪ್ರಶ್ನೆ ಏನು ಅಂತಂದರೆ, ಎಲ್ಲದಕ್ಕೂ ಕೂಡ ನಾವು ಉತ್ತರವನ್ನು ಎಮ್ ಎಲ್ ಎಯಿಂದ, ಎಂ ಪಿಯಿಂದ, ಮುಖ್ಯಮಂತ್ರಿಗಳಿಂದ, ಮಿನಿಸ್ಟರ್ಗಳಿಂದ, ಪ್ರಧಾನಮಂತ್ರಿಯಿಂದ ಬಳಸ್ತೀವಿ ಬಯಸ್ತೀವಿ ಹೊರತು, ಆದರೆ what is the role of a corporator, what is the role of a ಗ್ರಾಮ ಪಂಚಾಯತಿ ಮೆಂಬರ್, ಒಂದು ಜಿಲ್ಲಾ ಪಂಚಾಯತಿ ಮೆಂಬರ್ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋದ್ರಲ್ಲಿ ಫೇಲ್ ಆಗ್ಬಿಡ್ತೀವಿ. ಇವತ್ತಿನ ದಿನ ಬೆಂಗಳೂರು ಅನ್ನುವಂತಹ ಒಂದು ನಗರವನ್ನು ಯಾರಾದರೂ ಕೂಡ, ನಾನು ಇದನ್ನು ನಾನೊಬ್ಬ ರಾಜಕೀಯ ನ ಪಕ್ಷದಲ್ಲಿ ಇದ್ಕೊಂಡು ನಾನು ಇದನ್ನು ಮಾತಾಡ್ತಿದ್ದೀನಿ, ಎಮ್ ಎಲ್ ಎಗಳಿಂದ ಎಮ್ ಎಲ್ ಎಗಳಿಗಿಂತಲೂ ಯಾರಾದರೂ ಬೆಂಗಳೂರಿನಲ್ಲಿ ಪವರ್ಫುಲ್ ಆಗಿರ್ತಾರೆ ಅಂತಂದರೆ ಅದು ಕಾರ್ಪೊರೇಟರ್ಗಳು. ಇದನ್ನ ಯಾವತ್ತು ಜನ ಅರ್ಥ ಮಾಡ್ಕೋತಾರೆ ಅವತ್ತಿನ ದಿನ ಕಾರ್ಪೊರೇಷನ್ ಚುನಾವಣೆಗೆ ಒಂದು ಬೆಲೆ ಮತ್ತು ಅದಕ್ಕೆ ಇರುವಂತಹ ಒಂದು ಮಾಡೆಲ್ ಬದಲಾಗುತ್ತೆ ಅನ್ನುವಂಥದ್ದು. ಎಷ್ಟೋ ಜನಕ್ಕೆ ಇನ್ಕ್ಲೂಡಿಂಗ್ ನಮ್ಮ ಮನೆಯಲ್ಲೂ ಕೂಡ ಕಾರ್ಪೊರೇಷನ್ ಎಲೆಕ್ಷನ್ ಅಂತ ಬಂದರೆ ಅದೊಂದು ಎಲೆಕ್ಷನ್ ಅಂತ ಕನ್ಸಿಡ್ರೇಷನ್ ಇರೋದಿಲ್ಲ. Because ಯಾಕೆಂದರೆ ಯಾರು ಅದಕ್ಕೆ ವೋಟ್ ಹಾಕಬೇಕು, ಯಾರು ಅದಕ್ಕೆ ವೋಟ್ ಹಾಕಬಾರ್ದು ಅನ್ನೋದೇ ಗೊತ್ತಿರೋದಿಲ್ಲ. ಪ್ರತಿಯೋರ್ವ ಸಾರ್ವಜನಿಕನೂ ಕೂಡ ಇದಕ್ಕೆ ವೋಟ್ ಹಾಕೋದಕ್ಕೆ ಅರ್ಹನು ಅನ್ನುವಂತಹ ವಿಚಾರವನ್ನೇ ಇವತ್ತಿನ ದಿನ ನಾವು ಜನರಿಗೆ ತಿಳಿಸೋದಕ್ಕೆ ಸಾಧ್ಯ ಆಗ್ತಿಲ್ಲ. ಆ್ಯಂಡ್ ನಾನು ಹೇಳುವಂಥದ್ದು, there is a very big lacunae, especially ಈ ಒಂದು ಗ್ರೇ ಏರಿಯಾ ಅಂತ ನಾವು ಕರಿತೀವಿ. ಈಗ ಕೇವಲ ಒಂದು ಕಾನ್ಸ್ಟಿಟ್ಯುವೆನ್ಸಿಲಿ ಫಾರ್ ಎಕ್ಸಾಂಪಲ್ ನೀವು ಜಯನಗರ ಅಥವಾ ಬಸವನಗುಡಿ ತೆಗೆದುಕೊಳ್ಳಿ, ಎರಡು ಲಕ್ಷ, ಎರಡೂವರೆ ಲಕ್ಷ, ಮೂರು ಲಕ್ಷ. ಬೆಂಗಳೂರಿನಲ್ಲಿ ಯಾವುದು ಕೂಡ ಮೂರು ಲಕ್ಷ ದಾಟಿಲ್ಲ, ಹೊರ ಹಾಂ ರೂರಲ್ ಬೆಂಗಳೂರನ್ನು ಬಿಟ್ಟರೆ. ಸೊ ಸಿಟಿ ಅಂತ ಇರುವಂತಹ ಕಾನ್ಸ್ಟಿಟ್ಯುವೆನ್ಸಿಗಳಲ್ಲಿ ಈ ಕಾರ್ಪೊರೇಟರ್ಸ್ ಆಟ ಆಡುವಂಥದ್ದು ಕೇವಲ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ವೋಟ್ಗಳಲ್ಲಿ ಮಾತ್ರ. ಅದರಲ್ಲೂ ಕೂಡ ಹರಿದು ಹಂಚುವಂತಹ ಹತ್ತು ಹದಿನೈದು ಸಾವಿರ ವೋಟುಗಳಲ್ಲಿ ಮಾತ್ರ. ಸೊ ಇನ್ನು ಮಿಕ್ಕ ವೋಟುಗಳು ಹೇಗೆ ಅಂತಂದರೆ ಅವ್ರುಗಳಿಗೆ ಗೊತ್ತೇ ಇರೋದಿಲ್ಲ ಕಾರ್ಪೊರೇಷನ್ ಚುನಾವಣೆ ಅನ್ನೋದಂತೂ ಇದೆ, ನಾವು ಅದರಲ್ಲಿ ಭಾಗವಹಿಸಬೇಕು ಅಂತ. ಸೊ ಇವತ್ತಿನ ದಿನ ಯುವಕರು, ಎಸ್ಪೆಷಲಿ ನಮ್ಮ ಬ್ರಾಹ್ಮಣರು, ಬುದ್ಧಿ ಉಪಯೋಗಿಸಿ ಮಾಡಬೇಕಾಗಿರುವಂಥ ಕೆಲಸ ಇದೆ. ಸೊ ಮುಂಬರುವಂತಹ ಕಾರ್ಪೊರೇಷನ್ ಚುನಾವಣೆಗಳಲ್ಲಿ ನೀವು ಬೆಂಗಳೂರಲ್ಲಿ ವಾರ್ಡ್ಗಳನ್ನು ತೆಗೆದುಕೊಳ್ಳಿ, ಕಾನ್ಸ್ಟಿಟ್ಯುನ್ಸಿಗಳನ್ನು ತೆಗೆದುಕೊಳ್ಳಿ, ಜಯನಗರ ಆಗಿರಬಹುದು, ಬಸವನಗುಡಿ ಆಗಿರಬಹುದು, ಪದ್ಮನಾಭ ನಗರ ಆಗಿರಬಹುದು, ಮಲ್ಲೇಶ್ವರಂ ಆಗಿರಬಹುದು, ಬೆಂಗಳೂರು ಸೌತ್ ಆಗಿರಬಹುದು, R R Nagar, R R ನಗರದ ಒಂದು ಲಿಮಿಟ್ಸ್ ಏನಿದೆ, ಆರ್ ಆರ್ ನಗರ ಅಂತ ನಾವು ಏನು ಕರಿತೀವಿ ಅದಾಗಿರಬಹುದು, ತುಂಬ ದೊಡ್ಡ ವ್ಯಾಪ್ತಿ. ಬಟ್ ಇಡೀ ಕಾನ್ಸ್ಟಿಟ್ಯುವೆನ್ಸಿ ಅಲ್ಲದೆ ಕೇವಲ ಆರ್ ಆರ್ ನಗರ ಸಿಟಿ ಅಂತ ನಾವೇನು ಕರಿತೀವಿ, ಈ ಎಲ್ಲ ಕ್ಷೇತ್ರಗಳು, Koramangala, parts of Koramangala, parts of B T M layout, ಈ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇರುವಂಥವರು ಬ್ರಾಹ್ಮಣರೇ. ಸೊ ಹಾಗಾಗಿ ಇದು ಈ ಭಾಗದಲ್ಲಿ ಆದರೆ ಇನ್ನು ಆ ಕಡೆ ನೀವು ಯಲಹಂಕದ ಒಂದಷ್ಟು ಭಾಗಗಳಲ್ಲಾಗಿರಬಹುದು ಮತ್ತು ಕೆ ಆರ್ ಪುರಂನ ಬಹಳಷ್ಟು ಭಾಗಗಳಾಗಿರಬಹುದು, ಎಲೆಕ್ಟ್ರಾನಿಕ್ ಸಿಟಿಯ ಭಾಗಗಳಲ್ಲಾಗಿರಬಹುದು, ಈ ಎಲ್ಲ ಕಡೆಯೂ ಕೂಡ ನಾವು ಅನ್ಕೊಂಡ್ಬಿಟ್ಟಿರ್ತೀವಿ, ಓ ಇಲ್ಲಪ್ಪ ಇಲ್ಲಿ ಹೊರ ಹೊರಗಡೆಯಿಂದ ಬಂದವರು ವಲಸಿಗರೇ ಜಾಸ್ತಿ ಅಂತ. ಆದರೆ ಖಂಡಿತವಾಗ್ಲೂ ಇಲ್ಲ. ಹೋಗೋದು ತೆಗೆದು ವೋಟರ್ ರೋಲ್ಗಳನ್ನು ತೆಗೆದು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಬ್ರಾಹ್ಮಣರು ಎಷ್ಟು ಜನ ಇದ್ದಾರೆ ಅಂತ. ಸೊ ಹಾಗಾಗಿ ನೀವು ಯಾವುದೇ ಪಕ್ಷದಲ್ಲಾದರೂ ಇರಿ, ಎಲ್ಲಿಂದ ಬೇಕಾದರೂ ಕಂಟೆಸ್ಟ್ ಮಾಡಿ, B J P J D S ಕೋಲಿಷನಿಂದಾದರೂ ಮಾಡಿ ಅಥವಾ ಕಾಂಗ್ರೆಸ್ ಪಕ್ಷದಿಂದಾದರೂ ಮಾಡಿ, ಬ್ರಾಹ್ಮಣರು ಅತಿ ಹೆಚ್ಚು ಇರುವಂತಹ ಕ್ಷೇತ್ರಗಳಲ್ಲಿ ಬ್ರಾಹ್ಮಣರಿಗೆ ಟಿಕೆಟ್ ಕೊಡಬೇಕು ಅನ್ನುವಂತಹ ಒಂದು ಕೂಗನ್ನ ಇವತ್ತಿಂದ ನಾವು ಎಬ್ಸೋದಕ್ಕೆ ಶುರು ಮಾಡಿದ್ರೆ ಇದು ಕೇವಲ ಇವತ್ತು ಶುರುವಾಗುವಂತಹ ಕ್ರಾಂತಿ ಅಲ್ಲ, ಇದು ಇಲ್ಲಿಂದ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳಿಗೂ ಕೂಡ ಮುಂದುವರಿಯುತ್ತೆ. ಮುಂದಿನ ದಿನಗಳಲ್ಲಿ ನಾನು ಭಾಳ ಏನು ವಿಪರ್ಯಾಸ ಏನು ವಿಪರ್ಯಾಸ ಏನು ಅಂತಂದರೆ, ಓರ್ವ ಬ್ರಾಹ್ಮಣ ಮಹಿಳೆ ಇವತ್ತಿನ ತನಕ ವಿಧಾನಸಭೆಗಾಗಲಿ ವಿಧಾನ ಪರಿಷತ್ತಿಗಾಗಲಿ ಆಯ್ಕೆಯಾಗಿಲ್ಲ. ಸೊ ಇಂತಹ ಪರಿಸ್ಥಿತಿಗಳನ್ನು ಮೀರಿ ಅಷ್ಟೇ ಯಾಕೆ ಎಂ ಪಿ ಆಗಿ ಕೂಡ ಆಯ್ಕೆಯಾಗಿಲ್ಲ. ರಾಜ್ಯಸಭೆಗೆ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಕರ್ನಾಟಕದಿಂದ ಕಳಿಸಿರ್ಬೋದೇನೋ ಹೊರತು ಚು ಆದರೆ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಆಗಿ ಯಾರು ಕೂಡ ಇವತ್ತಿನ ದಿನ ಆಯ್ಕೆಯಾಗಿಲ್ಲ. ಸೊ ಆ ಕೊರತೆಗಳನ್ನು ನಾವು ಕರ್ನಾಟಕದಲ್ಲಿ ನೀಗಿಸೋದಕ್ಕೆ ಸಾಧ್ಯ ಆಗುತ್ತೆ. ಇದು ನಾಂದಿ ಆಗಲಿ ಅಂತ ನಾನು ಹೇಳ್ತೀನಿ.
ಮೇಡಮ್, ಸಿದ್ದರಾಮಯ್ಯನವ್ರ ಬಗ್ಗೆ ನಂಗೆ ಒಂಥರ ಆಸಕ್ತಿ ಇದೆ. ಯಾಕೆ ಅಂತಂದರೆ ಅವರು ಜೆ ಡಿ ಎಸ್ ಇಂದ ಬಂದು ಕಾಂಗ್ರೆಸ್ಸಲ್ಲಿ ಬಂದು ಹೊಸಬ್ರಾಗಿ ಬಂದರು, ಮುಖ್ಯಮಂತ್ರಿ ಆದರು, ಎರಡನೇ ಸತಿ ಮುಖ್ಯಮಂತ್ರಿ ಆದರು. ಅದರಲ್ಲೂ ಡಿ ಕೆ ಶಿವಕುಮಾರ್ ಅಂತ ಪ್ರಬಲ ನಾಯಕತ್ವದ ವಿರುದ್ಧ ನಿಂತ್ಕೊಂಡು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು ಏನು ಸಿದ್ದರಾಮಯ್ಯನವ್ರು, ನಾವೇನೋ ಅವರು ಅಹಿಂದ ನಾಯಕರು ಅಂತೀವಿ, ಏನೇನೋ ಹೇಳ್ತೀವಿ. ನೀವೊಬ್ಬ ಮಹಿಳೆಯಾಗಿ ಒಬ್ಬ ಕಾಂಗ್ರೆಸ್ ಪಕ್ಷದ ನಾಯಕಿಯಾಗಿ ಸಿದ್ದರಾಮಯ್ಯನಲ್ಲಿರ್ತಕ್ಕಂಥ ವಿಶೇಷತೆ ಏನು?
ನೀವು ಪ್ರಶ್ನೆ ಕೇಳ್ತಾ ಒಂದು ವಿಚಾರನ ಮೆನ್ಷನ್ ಮಾಡಿದ್ರಿ, ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದ ವಿರುದ್ಧವಾಗಿ ಅಂತ. ಅದು ಖಂಡಿತ ತಪ್ಪು. ನಾವು ಹೊರಗಡೆ ಇದ್ದವರು ಬಹಳಷ್ಟು ಅನ್ಕೊಳ್ತೀವಿ, ಆದರೆ ಒಳಗಡೆಯಿಂದ ನಾನು ಓರ್ವ ಪತ್ರಕರ್ತೆಯಾಗಿಯೂ ಮತ್ತು ರಾಜಕಾರಣಿಯಾಗಿಯೂ ನಾನು ಬಹಳ ಹತ್ತಿರದಿಂದ ಈ ಇಬ್ಬರು ನಾಯಕರನ್ನ, ಅವರ ಒಡನಾಟವನ್ನ ಮತ್ತು ಅವರ ರಾಜಕೀಯವನ್ನ ನಾನು ಬಲ್ಲೆ ಮತ್ತು ನೋಡ್ತಾ ಬರ್ತಾ ಇದ್ದೀನಿ. ಹೊರಗಡೆ ಕಾಣುವಂತಹ ಮಾಧ್ಯಮಗಳಲ್ಲಿ ಬರುವಂತಹ ಸುದ್ದಿಗಳೇ ಬೇರೆ, ಬಿತ್ತರವಾಗುವಂತಹ ವಿಚಾರಗಳೇ ಬೇರೆ, ಆದರೆ ಒಳಗಡೆ ಇರುವಂತಹ ವಿಚಾರಗಳೇ ಬೇರೆ. ಅವರಿಬ್ಬರ ಮಧ್ಯೆ ಎಷ್ಟು ಅನ್ಯೋನ್ಯತೆ ಇದೆ ಅನ್ನೋದಾದರೆ, ಯಾವ ಒಂದು ವಿಚಾರವೇ ಆಗಿರಲಿ, ಬೇರೆ ಯಾವ ವಿಚಾರವೂ ಬೇಡ, ನನ್ನ ವೈಯಕ್ತಿಕ ವಿಚಾರವನ್ನು ನಾನು ಹೇಳ್ತಾ ಇದ್ದೀನಿ. ಯಾವಾಗ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಇನ್ನೇನು ಸೇರ್ಪಡೆ ಆಗಬೇಕು ಅಂತ ದೆಹಲಿಯಿಂದ ಒಂದು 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 ಸುದ್ದಿ ಬಂತು, ಒಂದು ಮೆಸೇಜ್ ಬಂತು ನನಗೆ. ಅದಾದ ನಂತರದಲ್ಲಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ನನ್ನ ಹತ್ರ ಮಾತಾಡಿದ್ರು. ನಾನು ಫಾರ್ಮಲಿ ಹೋಗಿ ಮುಖ್ಯಮಂತ್ರಿಗಳ ಹತ್ರ ನಾನು ಈ ವಿಚಾರವನ್ನು ತಲುಪಿಸಿದೆ. ಮುಖ್ಯಮಂತ್ರಿಗಳು ನನ್ನನ್ನು ಕೇಳಿದಂತಹ ಮೊದಲನೇ ಪ್ರಶ್ನೆ, ಕೆ ಪಿ ಸಿ ಸಿ ಅಧ್ಯಕ್ಷರ ಹತ್ರ ಮಾತಾಡಿದ್ದೀರಾ ನೀವು ಅಂತ. He asked me this question personally, ನೀವು ಮಾತಾಡಿದ್ದೀರಾ, ಅವ್ರ ಅಭಿಪ್ರಾಯ ಏನು ಇದ್ರ ಬಗ್ಗೆ ಅಂತ. ಸರ್, ಅವರು ಭಾಳ ಸಂತೋಷವಾಗಿ ಒಪ್ಕೊಂಡಿದ್ದಾರೆ ಅಂತಂದೆ. ಓ, ಹಾಗಿದ್ರೆ ಎನಿ ಟೈಮ್ ಬ್ರಾಹ್ಮಣರು ನಮ್ಮ ಪಕ್ಷಕ್ಕೆ ಬರ್ತಾರೆ ಅಂದರೆ ಬೇಡ ಅಂತೀರೇನ್ರಿ, ಬನ್ರಿ ಅಂತ ಹೇಳಿದಂಥದ್ದು ಸಿದ್ದರಾಮಯ್ಯನವರು. ಸೊ ಇನ್ನು ಈ ಈ ಬಾರಿಯ ಎಮ್ ಎಲ್ ಸಿ ಚುನಾವಣೆಗೆ ನಾನು ಪ್ರಯತ್ನ ಪಡ್ತಾ ಇದ್ದಾಗ ನಾನು ಸೊ ಫಾರ್ಮಲಿ ನಾನು ಕೆ ಪಿ ಸಿ ಸಿ ಅಧ್ಯಕ್ಷರನ್ನ ಒಂದು ಒಂದು ಅಂದರೆ ಪ್ರೋಟೋಕಾಲ್ ಪ್ರಕಾರ ನಾನು ಅವ್ರ ಹತ್ರ ಫಸ್ಟ್ ಹೋಗಿ ನಾನು ನಾನು ಇದಕ್ಕೆ ಅಪೇಕ್ಷಿತಳು ಅಂತ ಹೇಳಿದಾಗ, ಮೇಡಮ್ ನೀವು ಸಿ ಎಮ್ನ ಕನ್ವಿನ್ಸ್ ಮಾಡಿ, ಸಿ ಎಮ್ ಓಕೆ ಅಂತಂದರೆ I am okay ಅಂತ ಹೇಳಿದಂಥದ್ದು ಡಿ ಕೆ ಶಿವಕುಮಾರ್ ಅವರು. ಸೊ ನಾನು ಓರ್ವ ಪತ್ರಕರ್ತೆಯಾಗಿ ಇವತ್ತಿನ ದಿನ ರಾಜಕೀಯ ಪಕ್ಷಕ್ಕೆ ಬಂದಂಥವಳು. ನನ್ನ ಹತ್ರ ಬೇರೆ ಕಾರ್ಯಕರ್ತರಿಗೋ ಅಥವಾ ಬೇರೆ ನಾಯಕರಿಗೋ ಕೊಡುವಂತಹ ಹಾರಿಕೆ ಉತ್ತರಗಳನ್ನು ಅಥವಾ ತೇಲಿಸುವಂತಹ ಅನಿವಾರ್ಯತೆ ಕೊಡೋದಕ್ಕೆ ಸಾಧ್ಯ ಇಲ್ಲ, ಅಥವಾ ಆ ರೀತಿಯಾದಂಥ ಕೆಲಸವನ್ನು ಇವತ್ತಿನ ತನಕ ಇಬ್ಬರು ನಾಯಕರು ಕೂಡ ಮಾಡಿಲ್ಲ. ಸೊ ಈ ರೀತಿಯಾದಂತಹ ಅನ್ಯೋನ್ಯತೆಯನ್ನು ಒಳಗಡೆ ಇಟ್ಟಿರೋದಕ್ಕೇ ಇವತ್ತಿನ ದಿನ ಕಾಂಗ್ರೆಸ್ ಪಕ್ಷ ಇಷ್ಟು ಸದೃಢವಾಗಿ ರಾಜ್ಯದಲ್ಲಿರುವಂಥ.
ಮತ್ತೊಮ್ಮೆ ಸ್ವಾತಿ ಚಂದ್ರಶೇಖರ್ ಅವರು ವಿಧಾನ ಪರಿಷತ್ಗೆ ಪ್ರವೇಶ ಆಗಲಿ ಅಂತಕ್ಕಂಥ ಆರೈಕೆಯೊಂದಿಗೆ ಅವರಿಗೆ ಧನ್ಯವಾದವನ್ನು ಸಲ್ಲಿಸ್ತೇನೆ. ಇಷ್ಟು ಹೊತ್ತಿಗೂ ನಮಗೆ ಹಲವಾರು ಮಜಲುಗಳನ್ನು, ಯಾಕೆಂದರೆ ಇವತ್ತಿನ ರಾಜಕೀಯ ಆಗುಹೋಗುಗಳ ಜೊತೆ ಬ್ರಾಹ್ಮಣರು ಯಾವ ರೀತಿ ಜಾಗೃತರಾಗಬೇಕು, ಯಾವ ರೀತಿ ಮುಂದಿನ ಚುನಾವಣೆಗೆ ತಯಾರಿ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಸಹೋದರಿ ಸ್ವಾತಿ ಚಂದ್ರಶೇಖರ್ ಅವರು ನಮ್ಗೆ ತಿಳಿಸ್ಕೊಟ್ರು. ಅವರಿಗೆ Janamatha ದ ಪರವಾಗಿ ವಿಶೇಷವಾದ ಧನ್ಯವಾದವನ್ನು ಸಲ್ಲಿಸ್ತೇನೆ.